ಮತ್ತು ಎಲ್ಲ ಉದ್ಯೋಗಗಳ ನಿರುದ್ಯೋಗವನ್ನು ಭರ್ತಿ ಮಾಡೋದಕ್ಕೆ ಎಲ್ಲ ಸರ್ಕಾರಿ ಸ್ವಾಮ್ಯದ ಇಲಾಖೆಗಳನ್ನು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತು ಆರ್ ಎಸ್ ಎಸ್ ಅಜೆಂಡಾ ಏನಂದರೆ, ಬಿ ಜೆ ಪಿ ಅಜೆಂಡಾ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಐದು ಜನ ಚಿತ್ಪಾವನ ಬ್ರಾಹ್ಮಣರೊಂದಿಗೆ ಆರ್ ಎಸ್ ಎಸ್ ಹುಟ್ಕೋತದೆ. ಬರೀ ನೂರು ವರ್ಷದಲ್ಲಿ ಈ ಭಾರತವನ್ನು ಹಿಂದೂ ದೇಶ ಮಾಡಬೇಕು, ಇದು ಅವರ ಕಾನ್ಸೆಪ್ಟ್. ಈಗ ಹತ್ತತ್ರ ನೂರು ವರ್ಷಗಳ ಗಡಿಯಲ್ಲಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆಗೆ ಅವರು ಸಂಖ್ಯೆ ಹೇಳ್ತಾ ಇರೋದು ನಾನ್ನೂರು ಜನ ನಾವು ಎಂ ಪಿಗಳಾದರೆ ಈ ಸ ಈ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ಇದು ಸತ್ಯ. ಆದರೆ ಸುಲಭ ಇಲ್ಲ. ಆದರೆ ಸಂವಿಧಾನ ಇವತ್ತು ಅಪಾಯದಲ್ಲಿದೆ. ಎಷ್ಟು ಅಪಾಯದಲ್ಲಿದೆ ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಏನು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ಜಾತಿಗಳು ಮತ್ತು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಬದುಕೋದಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಬಿಟ್ಟವ್ರೆ. ಇವತ್ತು ಮೋದಿ ಬಂದಾಗಲಿಂದ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಆದರೆ ಪಡಾವ್ಗೆ ಹೋಗಿರ್ತಕ್ಕಂಥ ಬೇಟಿ ಮತ್ತೆ ಮನೆಗೆ ಬರೋ ಗ್ಯಾರಂಟಿ ಇಲ್ಲದೆ ಇರ್ತಕ್ಕಂಥ ಸ್ಥಿತಿ ಈ ದೇಶದಲ್ಲಿ ಉದ್ಭವ ಆಗಿದೆ. ಇದಕ್ಕೆ ಸುಮಾರು ನಾರ್ತ್ ಇಂಡಿಯಾದ ಮೀಡಿಯಾಗಳು ಇದನ್ನು, ಯಾವುದೇ ಮೀಡಿಯಾಗಳಾಗಲಿ ಇದನ್ನು ಎತ್ತಿ ತೋರಿಸ್ತಾ ಇಲ್ಲ. ಈಗ ನಾವು ಒಂದು ಉದಾಹರಣೆ ಮನೀಷಾ ವಾಲ್ಮೀಕಿದು ನೋಡಿ, ಒಬ್ಬ ಎಸ್ ಟಿ ಹುಡುಗಿ ಟಾಪರ್ ಇಡೀ ಆ ಜಿಲ್ಲೆಗೆ. ಬೆಳಗ್ಗೆ ಆ ಫಂಕ್ಷನ್ಗೆ ಹೋಗಿ ಮತ್ತೆ ಬರೋವಾಗ ಅದೇ ಬಿ ಜೆ ಪಿಯ ಒಂದು ಏಳೆಂಟು ಜನ ಕಾಮಕರು ಎತ್ಕೊಂಡು ಹೋಗಿ ಆ ಹುಡುಗಿಯನ್ನು ರೇಪ್ ಮಾಡಿ ಆ ಆ ಹುಡುಗಿಯ ಮರ್ಮಾಂಗಕ್ಕೆ ಮತ್ತು ಗೂಟ ಹೊಡೆದು ಮತ್ತೆ ಮಾತಾಡ್ತಾಳೆ ಅಂತ ನಾಲಿಗೆ ಕೊಯ್ದು ಮತ್ತು ಆ ಹುಡುಗಿನ ಅಮಾನುಷವಾಗಿ ಆ ಶವವನ್ನು ಮನೆಯವ್ರು ಕೊಡ್ದಿರಾನೆ ಅದನ್ನೇನು ಮಾಡ್ತಾರೆ, ಸಜೀವ ದಹನ ಮಾಡ್ತಾರೆ. ಅಂದರೆ ಈ ದೇಶ ಈ ದೇಶವಾಗಿ ಉಳಿದಿದೆಯಾ ಅಂತ, ಬೇಟಿ ಎಲ್ಲಿ ಬಚಾವ್ ಮಾಡ್ತಾ ಇದ್ದಾರೆ ಅಂತ. ಕಡೆಗೆ ಆ ಶವವನ್ನು ಕೂಡ ಕೊಡ್ದಿರಾನೆ ಬೂದಿ ಮಾಡ್ತಾರೆ. ಮತ್ತು ಮಣಿಪುರಲ್ಲಿ ನೋಡಿ, ಮಣಿಪುರ ಏನಾಗ್ತದೆ, ಮಣಿಪುರ ಪರಿಸರಲ್ಲಿ ಇಡೀ ಒಂದು ಭಾರತ ಮಾತಾಕಿ ಜೈ ಅಂತ ಹೇಳ್ತಕ್ಕಂಥ ಮೋದಿ ಸರ್ಕಾರ ಏನಾಗಿದೆ, ಮಹಿಳೆಗೆ ಇವತ್ತು ಬೆತ್ತಲೆ ಮಾಡಿ ಅದನ್ನು ಬೆತ್ತಲೆ ಮಾಡಿ ಅದನ್ನು ಪಬ್ಲಿಕ್ ರೋಡಲ್ಲಿ ಬಹಿರಂಗವಾಗಿ ನಗ್ನವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರಂದ್ರೆ ಈ ದೇಶ ಯಾವ ಯಾವ ಮಟ್ಟದಲ್ಲಿ ಹೆಂಗೆ ಹೆಂಗೆ ಹೋಗ್ತಾ ಇದೆ ಅಂತ. ಮತ್ತು ಮೋದಿಯವ್ರ ಕಾನ್ಸೆಪ್ಟ್ ಇಷ್ಟೇ, ಮೋದಿಯಲ್ಲಿ ಬೊಮ್ಮೆ ಮಾತ್ರ. ಇದೆಲ್ಲ ಮಾಡ್ತಾ ಇರೋದು ಆರ್ ಎಸ್ ಎಸ್ನ ಯಾರಿದ್ದಾರೆ, ನಮ್ಮ ಆರ್ ಎಸ್ ಎಸ್ನ ಸರಸಂಘ ಸಂಘ ಮೋಗವತ್ ಭಾಗವತ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗಾಂಧೀಜಿನೇ ಬಿರ್ಲಾ ಮಂದಿರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಳ ಆಚೆ ಬಂದ ತಕ್ಷಣನೇ ನಮಸ್ಕಾರ ಮಾಡಿ ನಡು ಬಗ್ಗಿ ಕೈ ಬಗ್ಗಿ ಗುಂಡಾರಿಸ್ತಕ್ಕಂಥ ದೇಶ ಇದು.
అది తెలుగులో ಮಾಡ್ತಾನೆ
ಅದ್ಯಾರು? ಬ್ರಾಹ್ಮಣರೇ ಗುಂಡಾರಿಸಿದ್ದು, ಸಾಯಿಸಿದ್ದು. ಗಾಂಧಿನೇ ಬಿಡಲಿಲ್ಲ. ಇವತ್ತು ಏನಾದ್ರು ನರೇಂದ್ರ ಮೋದಿ ಏನಾದರೂ ಈ ಆರ್ ಎಸ್ ಎಸ್ ವಿರುದ್ಧ ಏನಾದರೂ ಒಂದು ಮಾತಾಡಿದ್ರೆ ಮರುಕ್ಷಣನೇ ಅವರನ್ನು ಈ ದೇಶದಲ್ಲಿ ಇಲ್ಲದೇ ಇರಂಗೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದೆ. ಆದ್ದರಿಂದ ನಾವು ಈಗ ಏನಾದ್ರು ಎಚ್ಚೆತ್ಕೊಳ್ದಿದ್ರೆ, ಇಡೀ ಎಸ್ ಸಿ ಎಸ್ ಟಿ ಸಮುದಾಯಗಳು, ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಎಚ್ಚೆತ್ಕೊಳ್ದಿದ್ರೆ ಸಂವಿಧಾನವನ್ನು ಬದಲಾಯಿಸೋದಕ್ಕೆ ನಾನ್ನೂರು ಸೀಟ್ ಬೇಕಲ್ಲ, ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕನಿಷ್ಠ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಮನಸ್ಸು ಪ್ರತಿಯೊಬ್ಬರು ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗ್ತದೆ. ಮತ್ತು ದೇಶದಲ್ಲಿ ಈಗಾಗಲೇ ಸೌತ್ ಇಂಡಿಯಾದಲ್ಲಿ ಹೆಚ್ಚು ಸೀಟ್ ಬರ್ತಕ್ಕಂಥ ಚಾನ್ಸಸ್ ಇಲ್ಲ. ಆಗಲೇ ಪ್ರಾದೇಶಿಕ ಪಕ್ಷಗಳು ಕೇರಳ, ತಮಿಳುನಾಡು, ಮತ್ತು ತಿರುಗಿ ವೆಸ್ಟ್ ಬೆಂಗಾಲು, ಮತ್ತು North ಇಂಡಿಯಾದಲ್ಲಿ ಕೆಲವು, ಇವೆಲ್ಲನೂ ಅದ್ರ ವಿರುದ್ಧವಾಗಿರೋದ್ರಿಂದ ಬರೋದಕ್ಕೆ ಅವರು ಬ ಚುನಾವಣೆ ಪ್ರಕಾರ ನಾನ್ನೂರು ಅಂತ ಇದ್ದಾರೆ.
North north.
ಆದರೆ ಸಮೀಕ್ಷೆಗಳ ಪ್ರಕಾರ ಇನ್ನೂರು ಇನ್ನೂರು ಐವತ್ತರ ಒಳಗಡೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಆದರೆ ಮೀಡಿಯಾಗಳು ಮಾತ್ರ ನಾನ್ನೂರು ನಾನ್ನೂರು ಅಂತ ಅದು ಬೊಗಳೆ ಹೊಡಿತಾ ಇದ್ದಾವೆ. ಕೆಲವು ಮೀಡಿಯಾಗಳು, not only ಎಲ್ಲ ಮೀಡಿಯಾಗಳಲ್ಲ, ಕೆಲವು ಮೀಡಿಯಾಗಳು. ಮತ್ತು ಅವರು ಸರ್ಕಾರವನ್ನು ಚುನಾವಣೆ ಟೈಮ್ಗೆ ಪುಲ್ವಾಮಾ ದಾಳಿ ಬಂತು, ಅದಕ್ಕೆ ಮೊದಲು ಗೋಮಾತೆ, ಅದಕ್ಕೆ ಮೊದಲು ಶ್ರೀರಾಮ,
హలో, న్యూస్ ఇద్దరు ಮಾಡ್ತಾನೆ. న్యూస్ న్యూస్ ಇದ್ದಾರೆ.
ಈಗ ಯಾವ್ದು ಇಟ್ಕೊಂಡಿದ್ದಾರೆ?
నీకు తెలిసి నేను మాడు
ಈಗಲೂ ಶ್ರೀರಾಮ, ಸೀತೆ ಬಿಟ್ಬಿಟ್ರು, ಸೀತೆ ಬೇಕಾಗಿಲ್ಲ, ಈಗ ರಾಮನ್ನ ಇಟ್ಕೊಂಡಿದ್ದಾರೆ.
ಎಲ್ಲರೂ ಕಳ್ಸಿದ್ ನೋಡಿ ವಾಟ್ಸಪ್ಪಲ್ಲಿ.
ರಾಮನ ಮೇಲೆ ಈಗ ಚುನಾವಣೆ ನಡೀತಾ ಇದೆ. ದಯವಿಟ್ಟು ರಾಮನ ಬಗ್ಗೆ ನಮಗೆಲ್ರಿಗೂ ಅಭಿಮಾನ ಇದೆ. ದಯವಿಟ್ಟು ಅವರ ಮಾತುಗಳನ್ನು, ಮೋದಿ ಮಾತುಗಳನ್ನು ನಂಬಿ ನಾವು ಯಾರೂ ಸಹಿತ ಮರಳಾಗಬಾರ್ದು. ಬುದ್ಧಿಜೀವಿಗಳು ಯಾರೂ ಮರಳಾಗಲ್ಲ. ಆದರೆ ಯುವಕರು ಮಾತ್ರ ಸ್ವಲ್ಪ ಮೋದಿ ಅವ ಅಂತ ಚಿತ್ರಣ ಮಾಡ್ತಾ ಇರೋದು ಬರೀ ಮೀಡಿಯಾ. ಮತ್ತು ಜನಗಳು ಎರಡು ಕೋಟಿನೂ ಕೊಡಲಿಲ್ಲ. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಪಾಪ ಮೋದಿಯವರು. ಎರಡು ಕೋಟಿಯಲ್ಲಿ ಎರಡು ಸಾವಿರ ಕೋಟಿ ಇದುವರೆಗೆ ಕೊಟ್ಟಿದ್ರೆ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಆಗ್ತಾಯಿತ್ತು, ನಿರುದ್ಯೋಗ ಸಮಸ್ಯೆ ಇರ್ತಾ ಇರಲಿಲ್ಲ. ಮತ್ತು ಎರಡು ಲಕ್ಷ ಸ್ವಿಸ್ ಬ್ಯಾಂಕಲ್ಲಿ ಇರ್ತಕ್ಕಂಥ ಏನು ದುಡ್ಡು ನಮ್ಮ ಖಾತೆಗೆ ಹದಿನೈದು ಲಕ್ಷ ಬರಲೇ ಇಲ್ಲ. ಇಂಥ ಸುಳ್ಳುಗಳು ಹೇಳಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. ಸುಳ್ಳುಗಳು ನಡೆಯಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತು ನಾವೆಲ್ಲನೂ ಸಹಿತ ಸಂವಿಧಾನದ ಪರವಾಗಿ ಸಂವಿಧಾನ ಉಳಿಸಬೇಕು, ಮೋದಿ ಮುಕ್ತ ಭಾರತ ಮಾಡಬೇಕು, ಇದೊಂದೇ ನಮ್ಮ ಗಟ್ಟಿಯಾಗಿರ್ತಕ್ಕಂಥ ನಿಲುವು.
రెండు నిమిషాలు రెండు నిమిషాలు సార్, ప్రెస్ మీట్లో సార్, రెండు నిమిషాలు సార్.
ಆದ್ದರಿಂದ ನಾವು ಸಂಘಟನೆಯವರು ಸಂಘಟನೆಯ ಎಲ್ಲ ಸಮುದಾಯದವರು ಸಂಘಟನೆಗಳು ಹಾಗೂ ದಲಿತ ಸಮುದಾಯದವರು ಎಲ್ಲರೂ ನಾವೆಲ್ಲ ಮತ್ತು ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ನಾವೆಲ್ಲ ಸೇರಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ. ಮತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಲೋಕಸಭೆಗೆ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಡುವಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ.
ಮೀಸಲಾತಿ ಪಡ್ಕೊಳ್ಳದ ಒಂದು ವ್ಯವಸ್ಥೆ ಇಲ್ದಂಗೆ ಮಾಡಿದ್ದಾರೆ. ಆಮೇಲೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಮಾಡುವಂಥ ಒಂದು ವ್ಯವಧಾನ ತಂದಿದ್ದಾರೆ. ಹಾಗಾಗಿ ಒಟ್ಟಾರೆ ಮೀಸಲಾತಿ ಇವತ್ತು ಹಿನ್ನಡೆ ಆಗಿದೆ ಮತ್ತು ಪ್ರೈವೇಟೈಸೇಷನಿಂದ ಮೀಸಲಾತಿ ಹಿನ್ನಡೆ ಆಗಿದೆ. ಹೋಗಲಿ I I T I I M ಓದುವಂಥ ಹುಡುಗರಿಗೆ ಸ್ಕಾಲರ್ಶಿಪ್ ಸರಿಯಾಗಿ ಕೊಡದೆ ರೋಹಿತ್ ವೇಮುಲಾ ಅಂತವರು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ಸುಮಾರು ನೂರೈವತ್ತು ಜನಕ್ಕೆ ಮೇಲ್ಪಟ್ಟು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ರೈತರು ಏಳ್ನೂರು ಜನಕ್ಕೆ ಮೇಲ್ಪಟ್ಟು ಹೋರಾಟದಲ್ಲಿ ಭಾಗವಹಿಸಿದವರು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ನೂರ ಐವತ್ತು ಜನಕ್ಕೂ ಮೇಲ್ಪಟ್ಟು ಪ್ರಗತಿಪರರನ್ನ ದಲಿತರ ಮಧ್ಯೆ, ಗಿರಿಜನರ ಮಧ್ಯೆ ಹೋರಾಟ ಮಾಡುವಂಥ ಅನೇಕ ನಾಯಕರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ, ಕೊಳಿತಾ ಇದ್ದಾರೆ. ಹಾಗೇನೆ ಅಂಬೇಡ್ಕರ್ ಅವರ ಫ್ಯಾಮಿಲಿ ಫ್ಯಾಮಿಲಿಯನ್ನು ನಾವು ಬೆಂಗಳೂರಿಗೆ ಕರೆಸಿ ಏನೆಲ್ಲ ಅನ್ಯಾಯ ಆಗಿದೆ ಅನ್ನೋದನ್ನು ಅವರು ಕೂತು ಮಾತಾಡೋ ಹಂಗೆ ಮಾಡಿದ್ರು ರಮಾಬಾಯಿ ಅಂತ. ಹೀಗಾಗಿ ಬಿ ಜೆ ಪಿ ಸರ್ಕಾರವನ್ನು ಪ್ರಶ್ನಿಸುವಂಥ ಭಾಳ ಸಿಂಪಲ್ ಕ್ವಶನ್ ನಾವು ಆನ್ಸರ್ ಮಾಡ್ಬೋದು. ಈ ಚೀಫ್ ಮಿನಿಸ್ಟರ್ನ ಅರೆಸ್ಟ್ ಮಾಡಿದ್ದಾರೆ ಅಂದರೆ ಅವರು ಒಂದು ಕರಪ್ಷನ್ ಸಂಬಂಧಪಟ್ಟಂಗೆ ಏನು ದಾಖಲೆಗಳು ಇಲ್ಲದೆ ಒಂದು ಬೇಲ್ಗೆ ಅಪ್ಲೈ ಮಾಡಿದ್ರೆ ಬೇಲನ್ನು ರಿಜೆಕ್ಟ್ ಮಾಡೋ ಥರ ಮಾಡಿ ಇನ್ನು ಎಲ್ಲ ರೀತಿಯಲ್ಲೂ ಅವರಿಗೆ ಎಲೆಕ್ಷನ್ ದೃಷ್ಟಿಯಿಂದ ಅವ್ರಿಗೆ ಸಪ್ರೆಸ್ ಮಾಡಬೇಕು ಅಂತ ಹೊರಟಿದ್ದಾರೆ. ಚೀಫ್ ಮಿನಿಸ್ಟರ್ನೇ ಸಪ್ರೆಸ್ ಮಾಡಿದ್ರು ಇನ್ನು ದೇಶದ ಸಮುದಾಯಗಳು, ಪ್ರಗತಿಪರ ಹೋರಾಟಗಾರರು, ರೈತರು, ದಲಿತರು ಹೆಂಗೆ ಬದುಕು ಕಟ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಬಿ ಜೆ ಪಿಯನ್ನು ನಾವು ಬದುಕು ಕಟ್ಕೊಳ್ಳೋಕ್ಕಾಗಲ್ಲ.
ಹಾಂ, ಬಾಣ ಇಲ್ಲಿ.
ಆಮೇಲೆ ಬಿ ಜೆ ಪಿ ನಾನ್ನೂರು ಸೀಟ್ ಬರ್ತದ ಹತ್ರ ಕರ್ನಾಟಕದಲ್ಲಿ ಜೆ ಡಿ ಎಸ್ಸನ್ನು ಅಲಿಯನ್ಸ್ ಮಾಡ್ಕೊಂಡಿದೆ.
ಮೆಸೇಜ್ ಮಾಡ್ತೀನಿ ನೋಡು.
ಈ ಸ್ಮಾಲ್ ಲೋಕಲ್ ಪಾರ್ಟಿ ಇದು, ಯಾಕೆ ಅವರು ಅಷ್ಟು ಆಸಕ್ತಿ ತಗೊಂಡು ಜೆ ಜೆ ಡಿ ಎಸ್ ಜೊತೆಗೆ ಒಮ್ಮತ ಬಂದಿದ್ದಾರೆ ಅಂದರೆ ಸಿಂಪಲ್ ಕ್ವಶನ್ಸ್ ಇವು. ಉದ್ದೇಶಪೂರ್ವಕವಾಗಿ ಅವರಿಗೆ I D ಭಯ ಇಟ್ಟು ಅವ್ರನ್ನ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಮೂರು ಸೀಟ್ ಅಲರ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ ಒಂದು ಸೀಟ್ ಅಲರ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ ನಾವೆಲ್ಲರೂ ಸಹಕಾರ ಮಾಡಿ ಎಲೆಕ್ಷನ್ ಡಿಕ್ಲೇರ್ ಆದಾಗಲೇ ನಾನು ಎಲ್ಲ ತಾಲೂಕು, ಎಲ್ಲ ವಿಲೇಜು, ಎಲ್ಲ ಹೋಬಳಿ ವೈಸ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕಾರ್ಯಕರ್ತರು ಇಡೀ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಗೌತಮ್ ಅವರು, ಕೆ ಪಿ ಗೌತಮ್ ಅವರು ಖಂಡಿತ ಗೆಲ್ಲುವಂಥ ಒಂದು ಭರವಸೆ ಬಂದಿದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಬಿ ಜೆ ಪಿ ಬರಲ್ಲ. ಯಾಕಂದರೆ ಹಿಂದೆ ಬಿ ಜೆ ಪಿಗೆ ಕಾಂಗ್ರೆಸ್ನವರೇ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿ ಬಿ ಜೆ ಪಿ ಬರೋಕ್ಕೆ ಸಾಧ್ಯ ಆಯಿತು. ಈಗ ಯಾವುದೇ ಕಾರಣಕ್ಕೆ ಬಿ ಜೆ ಪಿ ಬರಲ್ಲ ಅಂತ ನಾನು ಮನವರಿಕೆ ಆಗಿದೆ. ಹಂಗಾಗಿ ಕಾಂಗ್ರೆಸ್ ಅಟ್ ಎನಿ ಕಾಸ್ಟ್ ಗೆಲ್ಲಿಸ್ಕೊಳ್ಳುವಂಥ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ನಮ್ಮ ಮೇಲಿದೆ. ಆ ಕೆಲಸವನ್ನು ನಾವು ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಈಗ ಮುನ್ಸ್ವಾಮಿ.